ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಇವತ್ತು ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು, ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮ ಧರ್ಮಸ್ಥಳವನ್ನು ರಕ್ಷಣೆ ಮಾಡಬೇಕು, ಕಾವಾಂದ್ರ ಹೆಸರಿಗೆ ಕಳಂಕ ತರ್ತಾ ಇದ್ದಾರೆ, ತೇಜೋವಧೆ ಆಗ್ತಾ ಇದೆ, ನಾವೆಲ್ಲರೂ ಸೇರಿ ಆ ದೇವಸ್ಥಾನ ರಕ್ಷಣೆ ಮಾಡ್ತೀವಿ, ಕಾವಂತರವನ್ನು ರಕ್ಷಣೆ ಮಾಡ್ತೀವಿ ಅಂತೇಳಿ ಒಂದು ಸಭೆ ನಡೆಸಿದ್ದಾರೆ. ಈ ಸಭೆ ನಡೆಸುವ ಮುಂಚೆ ಅಣ್ಣಪ್ಪ ಬೆಟ್ಟ ಹತ್ರ ಬಂದು ಎಲ್ಲರನ್ನೂ ಸೇರಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲರಂದ್ರೆ ಗ್ರಾಮದವರೆಲ್ಲ ಬಂದಿರೋದಲ್ಲ, ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾವ್ರು ಎಲ್ಲರನ್ನ ಪಾಪ ಕರೆಸಿದ್ರು, ಒಂದು ಪ್ರಾರ್ಥನೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಪ್ರಾರ್ಥನೆ ಮಾಡ್ತಾ ಇರುವಾಗ ಹೇಳ್ತಾ ಇರೋದು, ದೇವಸ್ಥಾನಕ್ಕೆ ಮಸಿ ಬಳಿತಾ ಇದ್ದಾರೆ, ಕಳಂಕ ತರ್ತಾ ಇದ್ದಾರೆ, ನಮ್ಮ ಕಾವಂತರಿಗೆ ಹೆಸರಿಗೆ ಕಳಂಕ ತರ್ತಾ ಇದ್ದಾರೆ, ಅಂಥವ್ರನ್ನೆಲ್ಲ ಇವು ಯಾವುದು ಯೂಟ್ಯೂಬ್ ಅವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ, ಅಂಥವ್ರನ್ನೆಲ್ಲ ಮಂಜುನಾಥ ಸ್ವಾಮಿ ನೋಡ್ಕೊಳ್ತಾ ಇರತ್ತ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಸ್ವಾಮಿ. ಆ ನಂತರ ಹೇಳ್ತಾ ಇದ್ದಾರೆ, ಒಂದು ನಿಮಿಷ ನಿಮ್ಮ ಮನಸ್ಸು ಇಚ್ಛೆ ಅಂತ ಒಂದು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತಾ ಇದ್ದೀನಿ ನೋಡಿ, ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತೇಳಿ ಅಲ್ಲಿ ಬಂದಿರುವಂತ ತೊಂಬತ್ತ ಐದು ಪರ್ಸೆಂಟ್ ಜನ ಪ್ರಾರ್ಥನೆ ಮಾಡಿರೋದು. ಐದೇ ಐದು ಪರ್ಸೆಂಟ್ ಅವರೊಟ್ಟಿಗೆ ಇದ್ದು, ಅಯ್ಯೋ ಅವ್ರಿಗೆ ಏನಾಗಬಾರ್ದು, ಕಾಪಾಡಪ್ಪ ಅಂತ ಪ್ರಾರ್ಥನೆ ಅಷ್ಟೇ ಜನ ಮಾಡಿರೋದು. ಗೊತ್ತಾಯ್ತಲ್ಲ ಸ್ವಾಮಿ? ನೀವು ಪ್ರಾರ್ಥನೆ ಮಾಡುವಾಗ ನೀವು ಹೇಳ್ತಾ ಇದ್ರಲ್ಲ, ಏನು ದೇವಸ್ಥಾನ ಕಾವಂದರು ಅಲ್ವಾ, ಇದೆಲ್ಲ ಬೇಕಾಗಿರೋದು. ಪ್ರಾರ್ಥನೆ ಮಾಡಬೇಕಿತ್ತು. ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಾಗಿರುವಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು, ಅದೇ ರೀತಿಯಲ್ಲಿ ಅವರ ತಮ್ಮ ಹರ್ಷೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಮಗ ನಿಖಿಲ್ ಜೈನ್ ಅವರು, ಈ ಗ್ರಾಮದಲ್ಲಿ ಆಗಿರುವಂತ ಹೋರಾಟಗಾರರು ಹೇಳು ಹೇಳ್ತಾ ಇರುವ ವೇದವಲ್ಲಿ ಜೀವಂತವಾಗಿ ಸುಟ್ಟಾಕಿಲ್ಲ, ಪದ್ಮಲತನ್ನು ಅಂಬಾಸಿಡರ್ ಕಾರಲ್ಲಿ ಕರ್ಕೊಂಡೋಗಿ ಅವರ ಯಾವುದೇ ಲಾಡ್ಜಲ್ಲಿ ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆನಮಾವತನ ಕೊಲೆಗೂ ಅವರಿಗೂ ಸಂಬಂಧ ಇಲ್ಲ, ಆನಮಾವತನ ವಿಷಯ ಅವ್ರಿಗೆ ಗೊತ್ತೇ ಇಲ್ಲ. ಅದೇ ರೀತಿಯಲ್ಲಿ ಸೌಜನ್ಯ ಹೆಣ್ಣು ಮಗಳನ್ನು ನನ್ನ ಕುಟುಂಬದವರು ಆಗ್ಲಿ, ನನ್ನ ಈ ಒಂದು ಈ ಒಂದು ಗ್ರೂಪಲ್ಲಿ ಸೇರಿರೋರಾಗ್ಲಿ, ನನ್ನ ಧರ್ಮಸ್ಥಳ ಗ್ರಾಮದಲ್ಲಿರುವವರಾಗ್ಲಿ ಸೇರಿ ಅತ್ಯಾಚಾರ ಕೊಲೆ ಮಾಡಿಲ್ಲ. ಅದೇ ರೀತಿಯಲ್ಲಿ ಈ ಗ್ರಾಮದಲ್ಲಿ ಸಾವಿರಾರು ಕೊಲೆ ಆಗಿದೆ, ಸಾವಿರಾರು ಅತ್ಯಾಚಾರ ಆಗಿ ಕೊಲೆ ಆಗಿದೆ, ಇದಕ್ಕೂ ಯಾವುದಕ್ಕೂ ಸಂಬಂಧ ನನಗಿಲ್ಲ. ಇದರ ಒಂದಿಷ್ಟು ಮಾಹಿತಿ ನಮ್ಮ ಆ ವೀರೇಂದ್ರ ಹೆಗ್ಗಡೆಯವರಿಗಿಲ್ಲ, ಈ ಒಂದು ಪ್ರಕರಣ, ಇಷ್ಟೆಲ್ಲ ಪ್ರಕರಣ ಅಲ್ಲಿ ವೀರೇಂದ್ರ ಹೆಗ್ಗಡೆ ಆಗ್ಲಿ, ಹರ್ಷೇಂದ್ರ ಆಗ್ಲಿ, ನಿಖಿಲ್ ಜೈನ್ ಆಗ್ಲಿ, ನೇರವಾಗಿಯೂ ಪರೋಕ್ಷವಾಗಿಯೂ ಇದಕ್ಕೆ ಸಹಕಾರ ಕೊಟ್ಟಿಲ್ಲ, ಈ ವಿಷಯವನ್ನು ಗೊತ್ತೇ ಇಲ್ಲ, ನಮ್ಮವರು ಯಾರು ಅತ್ಯಾಚಾರ ಮಾಡುವಿಲ್ಲ, ಈ ಗ್ರೂಪಲ್ಲಿ ಸೇರುವವರು ಯಾರು ಇದಕ್ಕೆ ಕೈ ಜೋಡಿಸಿಲ್ಲ. ಇವರು ಇಂದಿನ ತನಕ ದೇವರ ಕಾರ್ಯಗಳನ್ನು ಮಾಡುತ್ತಾ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀವಿ. ಕಾನೂನಲ್ಲಿ ನಿಯತ್ತಾಗಿ ಅಧಿಕಾರಿಯವರು ಕೆಲಸ ಮಾಡಿಲ್ಲ, ಅದರಿಂದ ಇದೆಲ್ಲ ಆಗಿರುವುದು ಅಲ್ವಾ? ನಮ್ಮವರು ಒಳ್ಳೆಯವರು. ಏನು ಆ ಹೋರಾಟಗಾರರು ಹೇಳೋ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮ ಅತ್ಯಾಚಾರದ ಒಂದು ತಾಂಡ ಅಲ್ಲ, ಅಲ್ಲ ಉಗ್ರ ತಾಣ ಅಲ್ಲ ಇದು. ಅಕ್ರಮವಾಗಿ ಬಡ್ಡಿ ದಂಧೆ ಮಾಡಿಸ್ ನಡೆಸ್ತಾ ಇಲ್ಲ. ಬ್ಯಾಂಕಿಂದ ಸಂಘಕ್ಕೆ ದುಡ್ಡು ಕೊಟ್ಟು ಸಂಘದಿಂದ ನಾನು ನಮ್ಮ ಖಾತೆಗೆ ಹಾಕಿ ನಂತರ ಅವರಿಗೆ ಬಡ್ಡಿ ಕೊಟ್ಟು ಅವರಿಗೆ ಕಿರುಕುಳ ಕೊಟ್ಟು ಅವ್ರನ್ನೂ ಸಾಯಿಸ್ತಾ ಇಲ್ಲ. ನಾನೆಂದಿಗೂ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಇಂದಿಗೂ ರಾಜ್ಯದ ದೇಶದ ಅಭಿವೃದ್ಧಿ ಕಡೆ ಮಾತ್ರ ಗಮನವಹಿಸಿದ್ದಾರೆ. ಇವರ ಮೇಲಿರುವಂತ ಈ ಕಳಂಕ, ಇವರು ಈ ತರ ಏನಾದ್ರೂ ಇವರು ಮಾಡಿದ್ದರೆ ಏನೋ ನಾವ್ ಹೇಳಿದ ರೀತಿಯಲ್ಲಿ ಇವ ಹೋರಾಟಗಾರರು ಇವರ ಮೇಲೆ ಹೇಳ್ತಾ ಇರುವಂತ ಆರೋಪ ಅವ್ರಿಗೆ ಗೊತ್ತಿದ್ದರೆ, ಗೊತ್ತಿದ್ದು ಮಾಡ್ತಾ ಇದ್ದಾರೆ, ಇಲ್ಲ ಈ ಗುಂಪಲ್ಲಿ ಸೇರಿದವರು ಗೊತ್ತಿದ್ದು ಅದು ಮಾಡ್ತಾ ಇದ್ದಾರೆ. ನಾನೊಂದು ಕಾಯಿ ಹೊಡ್ತಾ ಇದ್ದೀನಿ, ಈ ಕಾಯಿ ತರನೇ ಪ್ರತಿಯೊಂದು ಮನೆಯಲ್ಲೂ ಚೂರ್ ಚೂರಾಗಬೇಕು, ಆ ಕುಟುಂಬ ಚೂರ್ ಚೂರಾಗಿ ಹೋಗ್ಬೇಕು. ಅಂದ್ರೆ ತುಂಬಾ ಕುಟುಂಬವನ್ನು ಒಡೆದು ಪೀಸ್ ಪೀಸ್ ಮಾಡಿದ್ರಲ್ಲ, ಅದೇ ರೀತಿಯಲ್ಲಿ ಆಗ್ಬೇಕಂತ ಹೊಡಿಬೇಕಿತ್ತು, ಇಲ್ಲ ಹೇಳ್ಬೇಕಿತ್ತು. ಏನು ಈ ಹೋರಾಟಗಾರರು ಇವರು ಹೇಳ್ತಾ ಇರೋದು ಎಲ್ಲ ಸುಳ್ಳು ಆಗ ಆಗಿದ್ದರೆ, ಇವರ ಮೇಲೆ ಆರೋಪ ಮಾಡ್ತಾ ಇರೋದು ಸುಳ್ಳು ಆರೋಪ ಆಗಿದ್ದರೆ, ನೋಡಿ ನಾವು ಈ ಕಾಯಿ ಹೊಡಿತಾ ಇರೋದು ಅದೇ ರೀತಿಯಲ್ಲಿ ಅವರ ಚಿತ್ರ ಆಗ್ಬೇಕಂತ ಹೇಳ್ಬೇಕು. ಆ ರೀತಿ ಪ್ರಾರ್ಥನೆ ಮಾಡ್ಬೇಕು. ಏಕೆ ಮಾಡಿಲ್ಲ? ಏಕೆ ಮಾಡಿಲ್ಲ? ಈ ರೀತಿ ಪ್ರಾರ್ಥನೆ ಮಾಡಿ ಹೋಗಿ ನೀವು ಸಭೆ ಕರಿಬೇಕಿತ್ತು. ಯಾರಿಗೋ ಕಿವಿಗೆ ಹೂವು ಇಡೋ ಕೆಲಸ ನೀವು ಮಾಡಬೇಡಿ, ಆಯ್ತಾ? ಯಾರಿಗೋ ಕಿವಿಗೆ ಹೂವು ಇಡೋ ಕೆಲಸ ಮಾಡಬೇಡಿ. ಹೇಳಿ, ನಿಮ್ಮೊಟ್ಟಿಗಿರೋರು ಯಾರು ಇಲ್ಲ ಅಂತ ಹೇಳಿ, ಅತ್ಯಾಚಾರಿಗಳು ಎಲ್ಲರೂ ನಿಷ್ಠೆಯಿಂದ ಕೆಲಸ ಮಾಡಿ ಬದುಕೋರಂತ ಹೇಳಿ, ಒಂದು ಹೆಣ್ಣು ಮಗಳನ್ನು ಒಂದು ಕ್ರಾಸ್ ಕಣ್ಣಿಂದ ಸಮೇತ ನೋಡಲ್ಲ ಅಂತ ಹೇಳಿ ಹೇಳ್ಬೋದಿತ್ತಲ್ಲ ನಿಮ್ಗೆ. ಈ ರೀತಿ ಪ್ರಾರ್ಥನೆ ಮಾಡ್ಬೇಕಿತ್ತು. ಆ ಪ್ರಾರ್ಥನೆ ಮಾಡುವವರಿಗೆ ಹೇಳ್ತಾ ಇದ್ದೀನಿ, ನೋಡಿ ಸ್ವಾಮಿ, ನೀವೆಲ್ಲ ಗೊತ್ತಿದ್ದು ಅತ್ಯಾಚಾರಿಗಳ ಸಹಕಾರ ಕೊಡಬೇಡಿ, ಅವರಿಗೆ ಸಪೋರ್ಟ್ ಆಗಿ ನಿಲ್ಬೇಡಿ, ನಿಮ್ಮ ಮನೆಗೆ ನುಗ್ತಾರೆ, ನೀವು ನಾಳೆ ಬೀದಿಗೆ ಬರ್ತೀರಾ. ಇವತ್ತು ಹೇಳಿದೆ ನಿಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತ ಒಂದು ಒಂದೊಂದು ಆತ್ಮವನ್ನು ನಿಮ್ಮ ಮನೆಗೆ ನುಗ್ಗುತ್ತೆ. ಆ ನಂತರ ನುಗ್ತಾರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ. ನಿಮ್ಮನ್ನು ಯಾರನ್ನೂ ಬಿಡಲ್ಲ, ನೀವು ಯಾರನ್ನೂ ಬಿಡಲ್ಲ.
ಗೊತ್ತಿದಲ್ಲ? ನಾವು ಯಾವತ್ತೂ ಧರ್ಮಸ್ಥಳಕ್ಕೆ ನುಗ್ತೀವಿ ಅಂತ ಹೇಳಿಲ್ಲ, ಅಣ್ಣಪ್ಪ ಸ್ವಾಮಿ ತೊಂದರೆ ಕೊಡ್ತೀವಿ ಅಂತ ಹೇಳಿಲ್ಲ. ಅವರು ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳ್ತಾ ಇದೀವಿ. ಅವರೆಲ್ಲ ನಮ್ಮೊಂದಿಗೆ ಇದ್ದಿ, ಅವರು ನಮ್ಮನ್ನ ಹೋರಾಟಗಾರನೆಲ್ಲ ಇಳಿಸೋದು ಅಂತ ಹೇಳಿದ್ರು. ಅಲ್ಲೋಗಿ ತೇಜೋವಧೆ ಮಾಡ್ತೀವಿ ಅಂತ ನಾವು ಹೇಳಿಲ್ಲ. ಕೆಲವೊಂದು ನಕಲಿ ಹಿಂದುತ್ವ ಅಂತೇಳಿ ಬರ್ತಾ ಇರೋರು ಹೇಳೋದು, ದೇವಸ್ಥಾನ ನುಗ್ತಾರೆ ಅಂತ ಹೇಳೋದು, ಅಂದ್ರೆ ಪೇಮೆಂಟ್ ಬಂತಲ್ಲ, ಇನ್ನೇನಾದ್ರೂ ಬಾಯಲ್ಲಿ ಬಿಡ್ಬೇಕಲ್ಲ, ಬಾಯಲ್ಲಿ ಹೇಳ್ಬೇಕಲ್ಲ. ಈ ರೀತಿಯಲ್ಲಿ ಸುಳ್ಳು ಸುಳ್ಳನ್ನು ಹೇಳಿ ಹೋರಾಟಗಾರರ ತೇಜೋವಧೆ ಮಾಡುತ್ತಾ ಅತ್ಯಾಚಾರ ರಕ್ಷಕರಾಗಿ ನಿಂತರೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಿಮಗೆ ಕೊಡ್ತಾರೆ, ನಾವು ಕೊಡಲ್ಲ. ಅವರು ಕೊಟ್ಟೇ ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಗೊತ್ತಾಯ್ತಲ್ಲ? ಇವಾಗ ಬರ್ತಾ ಇದಲ್ಲ ಒಬ್ಬೊಬ್ಬರ ವಿಡಿಯೋ, ಯಾರು ಯಾರು ಎಷ್ಟೆಷ್ಟು ಯೂಟ್ಯೂಬ್ ಅವರು ಕರ್ ಕರ್ಕೊಂಡು ಹೋಗಿ ಮಹೇಶ್ ಅನ್ನು ಸಿಕ್ಕಾಕ್ಲಿಂಗ್ ನೋಡಿರೋದು, ಎಷ್ಟೆಷ್ಟು ಡೀಲ್ ಆಗಿದೆ ಅಂತ ಬರ್ತಾ ಇದೆಯಲ್ಲ. ಇವಾಗ ಬಂಡಲ್ ಬರ್ತಾ ಇದೆಯಲ್ಲ ಸ್ವಾಮಿ, ದೊಡ್ಡ ಬಂಡಲು. ಯಾರ್ದು ಸ್ವಾಮಿ ಇದು? ಯಾರ ರಕ್ಷಕರಾಗಿ ಬಂದಿರೋದು? ಹಾ, ಸಂತೋಷ್ ರಾವ್ ಕಳಿಸ್ತಾ ಇರೋದಾ? ಸಂತೋಷ್ ರಾವ್ ಕಳಿಸ್ತಾರೆ. ಯಾರ ತೇಜೋವಧೆ ಮಾಡುತ್ತಾ ಅತ್ಯಾಚಾರ ರಕ್ಷಕರಾಗಿ ನಿಂತರೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಿಮಗೆ ಕೊಡ್ತಾರೆ, ನಾವು ಕೊಡಲ್ಲ. ಅವರು ಕೊಟ್ಟೇ ಕೊಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಗೊತ್ತಾಯ್ತಲ್ಲ? ಇವಾಗ ಬರ್ತಾ ಇದಲ್ಲ ಒಬ್ಬೊಬ್ಬರ ವಿಡಿಯೋ, ಯಾರು ಯಾರು ಎಷ್ಟೆಷ್ಟು ಯೂಟ್ಯೂಬ್ ಅವರು ಕರ್ ಕರ್ಕೊಂಡು ಹೋಗಿ ಮಹೇಶ್ ಅನ್ನು ಸಿಕ್ಕಾಕ್ಲಿಂಗ್ ನೋಡಿರೋದು, ಎಷ್ಟೆಷ್ಟು ಡೀಲ್ ಆಗಿದೆ ಅಂತ ಬರ್ತಾ ಇದೆಯಲ್ಲ. ಇವಾಗ ಬಂಡಲ್ ಬರ್ತಾ ಇದೆಯಲ್ಲ ಸ್ವಾಮಿ, ದೊಡ್ಡ ಬಂಡಲು. ಯಾರ್ದು ಸ್ವಾಮಿ ಇದು? ಯಾರ ರಕ್ಷಕರಾಗಿ ಬಂದಿರೋದು? ಹಾ, ಸಂತೋಷ್ ರಾವ್ ಕಳಿಸ್ತಾ ಇರೋದಾ? ಸಂತೋಷ್ ರಾವ್ ಕಳಿಸ್ತಾರೆ ಈ ದೊಡ್ಡ ದೊಡ್ಡ ಬಂಡಲು. ಆ ಎಲ್ಲರ ಮೇಲೆ ಕೇಸು ಏಕೆ ಸ್ವಾಮಿ? ಯಾರಾಗ್ತಾ ಇರೋದು? ಏನು ಉದ್ದೇಶ? ಏನು ಏನು ಉದ್ದೇಶ ಹೇಳಿ? ನೀವು ಏನೇ ಬಂಡಲು ಕಳಿಸಿದ್ರು, ಏನೇ ಮಾಡಿದ್ರು, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇಳಿದಾಯ್ತು. ನಿಮ್ಮ ಅತ್ಯಾಚಾರಿಗಳ ಅತ್ಯಾಚಾರಿಗಳ ಎಲ್ಲ ಎಂಡ್ ಆಗೇ ಆಗತ್ತೆ. ನೀವಿವತ್ತು ಕಾಯಿ ಹೊಡೆದ್ರಲ್ಲ, ಅದೇ ಸೇಮ್ ಅದೇ ತರ ಆಗೇ ಆಗತ್ತೆ ಅಂತ ಈ ಮೂಲಕ ಹೇಳ್ತೀನಿ. ನೋಡಿ, ಗೊತ್ತಿದ್ದು ಇಂಥ ಪೂಜೆ ಇಂಥ ಪ್ರಾರ್ಥನೆಗೆ ಯಾರು ಹೋಗಿ ಕೈ ಜೋಡಿಸ್ಬೇಡಿ. ಕೈ ಜೋಡಿಸಿದ್ರೆ ನಿಮ್ಮ ಮನೆಯು ಗ್ರಾಚಾರ ಕಟ್ಟಿದ ಬುದ್ಧಿ ಗ್ಯಾರಂಟಿ. ನಿಮ್ಮ ಮನೆಯು ಅವರ ಕಾಯಿ ಹೊಡೆದಂಗೆ ಪೀಸ್ ಪೀಸ್ ಆಗತ್ತೆ. ಅದಕ್ಕೆ ಕೈ ಜೋಡಿಸಿ ಬೇಡಿ ಅಂತ ಈ ಮೂಲಕ ಹೇಳ್ತೀವಿ. ನಾವೇನಾದ್ರೂ ತಪ್ಪಾಗಿ ಹೇಳ್ತಾ ಇದ್ರೆ ಆ ಕಾಯಿ ಹೊಡೆದಂಗೆ ನಾವಾಗ್ಲಿ, ಏನು ತೊಂದರೆ ಇಲ್ಲ. ತಪ್ಪಾಗಿ ಅವರಲ್ಲಿ ಏನು ಆಗಿಲ್ಲ. ಇಂದಿನ ತನಕ ಪುಣ್ಯಕ್ಷೇತ್ರ ಪುಣ್ಯಸ್ಥಳ ಅಂತ ಹೇಳಿ ಧರ್ಮಸ್ಥಳ ಗ್ರಾಮ, ಅಲ್ಲಿ ಸೇರಿದವರಿಗೂ ಅಲ್ಲಿ ಇರುವವರಿಗೂ ಪ್ರಭಾವ ವ್ಯಕ್ತಿಗಳಿಗೂ ಅಲ್ಲಿ ಆಗಿರೋ ಯಾವುದೂ ಘಟನೆ ಸಂಬಂಧ ಇಲ್ಲ, ನಮಗೆ ಗೊತ್ತೇ ಇಲ್ಲ. ನೇರವಾಗಿಯೂ ಪರೋಕ್ಷವಾಗಿಯೂ ಯಾವುದಕ್ಕೂ ನಾವು ಸಹಕಾರ ಕೊಟ್ಟಿಲ್ಲ. ಕೊಟ್ಟಿದ್ದರೆ ಆ ಶಿಕ್ಷೆ ನಿಮಗೆ ಆಗ್ಲಿ, ಇಲ್ಲ ನಾವು ಸುಳ್ಳು ಹೇಳಿದರೆ ಆ ಶಿಕ್ಷೆ ನಮಗೆ ಆಗ್ಲಿ ಅಂತ ಈ ಮೂಲಕ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ.